Hello guys, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಮನೆಯಲ್ಲೇ ಈಸಿಯಾಗಿ ಪುಳಿಯೋಗರೆ ಪೌಡ್ರು ಯಾವ ಥರ ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಒಣಕೊಬ್ಬರಿ, ಧನಿಯಾ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಕರಿಬೇವಿನ ಸೊಪ್ಪು, ಸ್ವಲ್ಪ ಎಳ್ಳನ್ನು ತೊಗೊಂಡಿದ್ದೀನಿ. ಈ ಸೈಡಲ್ಲಿ ಸ್ವಲ್ಪ ಶೇಂಗಾ, ಆಮೇಲೆ ಕಡಲೆ, ಉದ್ದಿನಬೇಳೆ, ಕಡಲೆಬೇಳೆಯನ್ನು ತೊಗೊಳ್ಬೋದು. ಸ್ವಲ್ಪ ಮೆಣಸು, ಜೀರಿಗೆ, ಸಾಸಿವೆ, ಮೆಂತೆ, ಸ್ವಲ್ಪ ಇಂಗು, ಇದಿಷ್ಟನ್ನು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ನಿಮಗೆ ಬೆಲ್ಲ ಬೇಕಂದರೆ ಸ್ವಲ್ಪ ಬೆಲ್ಲನೂ ತೊಗೊಳ್ಬೋದು, ಬಿಳಿ ಎಳ್ಳು ಬೇಕಂದರೆ ಬಿಳಿ ಎಳ್ಳು ಕೂಡ ತೊಗೊಳ್ಬೋದು. ಸೊ ಇವಾಗ ಮಾಡುವಂಥ ವಿಧಾನ ಯಾವ ಥರ ಅಂತೇಳಿ ನೋಡೋಣ. ಫಸ್ಟಿಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿನ ಬಿಸಿ ಮಾಡ್ಕೊಂಡ್ಬಿಟ್ಟು ನಿಮಗೆ ಎಣ್ಣೆ ಯಾವ್ದು ಬೇಕೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕುಕ್ಕಿಂಗ್ ಆಯಿಲ್ ಬೇಕಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಮೊದಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಾಣಲಿಗೆ ಹಾಕೊಟ್ಟು ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಕಡಲೆಬೇಳೆನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸಾಸಿವೆ ಮತ್ತು ಮೆಂತೆ, ಕಾಳುಮೆಣಸು ಮತ್ತು ಜೀರಿಗೆನ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಕಪ್ಪಷ್ಟು, ಅಂದರೆ ಒಂದು ಸ್ವಲ್ಪ ಶೇಂಗಾ ಬೀಜನ ಆ್ಯಡ್ ಮಾಡ್ಕೊಂಡಿದ್ದೀನಿ. 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಎಸ್ಲಷ್ಟು ನಾನು ಇದು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು ಒಣಕೊಬ್ಬರಿನ ಕಟ್ ಮಾಡಿ ಹಾಕ್ಕೊಂಡು, ಧನಿಯಾ ಕಾಳು ಮತ್ತು ಬಿಳಿ ಎಳ್ಳು, ಅಂದರೆ ಬಿಳಿ ಎಳ್ಳು ಕರಿ ಎಳ್ಳು ಎರಡು ಮಿಕ್ಸ್ ಆಗಿದೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದಕ್ಕೆ ಇಂಗನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಲ್ಲ ಇದ್ದರೆ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಂಗು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹೇಳಿ. ಜೊತೆಲಿ ಇದೆಲ್ಲದನ್ನು ನಾನು ಒಂದ್ಸರಿ ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಇದು ಹುರಿಯುವಾಗಲೇ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿರತ್ತೆ. ಜೊತೆಲಿ ನಾನು ಕೊಬ್ಬರಿ ಎಣ್ಣೆಲಿ ಹುರ್ಕೊಳ್ತಾ ಇದ್ದೀನಲ್ಲ, ಅದು ಇನ್ನೂ ಅಂದರೆ ಆ ಎಣ್ಣೆದು ಏನು ಫ್ರೇಗ್ರೆನ್ಸ್ ಇದೆ ಅದು ಕೂಡ ಇಡೀ ಮನೆ ಎಲ್ಲ ಗಮ್ ಅಂತ ಇರುತ್ತೆ. ಜೊತೆಲಿ ನಾನು ಒಂದು 4ರಿಂದ 5 ಎಸ್ಲು ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ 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 ಎಸ್ಲಿದೆ, ನಿಮಗೆ ಬೇಕಂದರೆ ಚಿಕ್ಕ ಚಿಕ್ಕದು ಒಂದು ಬೆಳ್ಳುಳ್ಳಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಈ ಥರ ಲೈಟಾಗಿ ನೀವು ಎಲ್ಲದನ್ನು ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ನಿಮಗೆ ಗೊತ್ತಾಗ್ಬಿಡುತ್ತೆ, ಸ್ವಲ್ಪ ಟೈಮ್ ಹುರ್ಕೊಂಡ್ರೆ ಸಾಕು. ಅದಾದಮೇಲೆ ನಾನು ಇದನ್ನ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ. ಅದಾದಮೇಲೆ ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ಬಿಸಿ ಇದ್ದಾಗೆ ಗ್ರೈಂಡ್ ಮಾಡಿಕೊಂಡ್ರೆ ಪೌಡರ್ ಚೆನ್ನಾಗಿ ಬರಲ್ಲ ಅಂತ ಹೇಳಿ. ಸೊ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾನು ಏನು ಹುರಿದು ಎತ್ತಿಟ್ಕೊಂಡಿದ್ದೀನಲ್ಲ, ಸೊ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಹಾಕ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಳ್ತೀನಿ. ಇನ್ನೊಂದು ಸೈಡಲ್ಲಿ ನಾನು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ.
ಸೇಮ್ ಇವಾಗ ಅದೇ ಬಾಣಲೆಯಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇವಾಗ ಪುಳಿಯೋಗರೆ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಇಂಗು, ಸ್ವಲ್ಪ ಶೇಂಗಾ ಬೀಜ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಜೊತೆಲಿ ಹಸಿಮೆಣಸಿನ್ಕಾಯಿ, ಖಾರ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಎಣ್ಣೆಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ನಾನು ಪೌಡ್ರನ್ನ ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ಇಲ್ಲಿ ಪುಳಿಯೋಗರೆ ಪೌಡ್ರು ಕೂಡ ರೆಡಿಯಾಗಿತ್ತು. ಈ ನಾನು ಏನು ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಪುಳಿಯೋಗರೆ ಪೌಡ್ರನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದು ಸೈಡಲ್ಲಿ ಹುಣಸೆ ಹುಳಿನೂ ಕೂಡ ಮಾಡಿ ಎತ್ತಿಟ್ಕೊಂಡ್ರೆ, ಸೊ ಇದು ಸ್ವಲ್ಪ ಫ್ರೈ ಆಗಾದ್ಮೇಲೆ ನಾವು ಹುಣಸೆ ಹುಳಿ, ಉಪ್ಪು, ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಾದ್ಮೇಲೆ ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಳ್ಳಿ, ಒಂಚೂರು ಬೆಲ್ಲನೂ ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ಇದಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಟೆಂಪಲ್ ಸ್ಟೈಲಲ್ಲಿ ನಾವು ಪ್ರಸಾದ ಎಲ್ಲ ಕೊಡ್ತಾರಲ್ಲ, ಆ ಥರ ಪುಳಿಯೋಗರೆ ಬರುತ್ತೆ. ಇದು ಟೇಸ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಮನೇಲಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಲಾಸ್ಟಲ್ಲಿ ನಾನು ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಪುಳಿಯೋಗರೆ ಪೌಡ್ರ್ ಹುಳಿ ಕೂಡ ರೆಡಿಯಾಗಿಬಿಡುತ್ತೆ. ಈ ಹುಳಿಗೆ ನಾವು ಈಸಿಯಾಗಿ ವೈಟ್ ರೈಸ್ನ ಮಿಕ್ಸ್ ಮಾಡ್ಕೊಂಬಿಟ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ಇವಾಗ ರೆಡಿ ಆಗಿಬಿಡುತ್ತೆ. ತುಂಬ ಬೇಗ ರೆಡಿ ಆಗುತ್ತೆ, ನೋಡ್ಬೋದು. ಈಸಿ ಕೂಡ ಮಾಡೋದು. ನಾನು ವೈಟ್ ರೈಸ್ನ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ಅದೇ ವೈಟ್ ರೈಸಿಗೆ ಇವಾಗ ಪುಳಿಯೋಗರೆದು ಏನು ಹುಳಿ ರೆಡಿಯಾಗಿದೆ ಇದಕ್ಕೆ ಆ್ಯಡ್ ಮಾಡ್ಕೊಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಟ್ರಸ್ಟ್ ಮೀ, ಅವತ್ತಂತೂ ಬ್ರೇಕ್ಫಾಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಯಾವುದೋ ಒಂದು ವಿಡಿಯೋ ನೋಡಿಬಿಟ್ಟೆ ಟ್ರೈ ಮಾಡಿದೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲೇ ಈಸಿಯಾಗಿ ಯಾವ ಥರ ಪುಳಿಯೋಗರೆ ಮಾಡ್ಕೊಳ್ಬೋದು ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಆ್ಯಂಡ್ ಟೇಸ್ಟ್ ಹೆಂಗೆ ಬಂದಿತ್ತಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ ಪುಳಿಯೋಗರೆ ತುಂಬ ಬೇಗನೆ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನನಗೆ ಪರ್ಸ್ನಲಿ ಪುಳಿಯೋಗರೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡಿಗೂ ಕೂಡ ಪುಳಿಯೋಗರೆ ತುಂಬಾ ಇಷ್ಟ ಆಗಿಬಿಡುತ್ತೆ. ಇದು ಲಂಚ್ ಬಾಕ್ಸಿಗೆ, ಬ್ರೇಕ್ಫಾಸ್ಟ್ಗೆ ಎಲ್ಲದಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬ್ರೇಕ್ಫಾಸ್ಟ್ ರೆಡಿಯಾಗಿತ್ತು. ಅದನ್ನು ನಾನು ಪ್ಲೇಟ್ಗೆ ಹಾಕ್ಬಿಟ್ಟು ಮನೆಯವರಿಗೆಲ್ಲ ಸರ್ವ್ ಮಾಡ್ತಾ ಇದ್ದೀನಿ. ನೋಡೋದಕ್ಕೂ ತುಂಬ ಚೆನ್ನಾಗಿದೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಆ್ಯಂಡ್ ಟೇಸ್ಟ್ ಹೆಂಗಿತ್ತಂತ ಹೇಳೋದನ್ನು ಮರಿಬೇಡಿ. ನಿಮ್ಮ ಮನೆಯಲ್ಲಿ ಉಪ್ಪಿನಕಾಯಿ ಅಥವಾ ಏನೇ ಸಂಡಿಗೆ ಹಪ್ಪಳ ಇದ್ದರೂ ಕೂಡ ಇದ್ರ ಜೊತೆ ಸೈಡ್ ಡಿಶ್ ಆಗಿ ನೀವು ತೊಗೊಂಡ್ಬಿಟ್ಟು ಬ್ರೇಕ್ಫಾಸ್ಟ್ನ ಫಿನಿಶ್ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿದೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಪಾಪು ಮತ್ತು ನನ್ನ ಕಬರ್ಡ್ ಎರಡನ್ನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ವಿಡಿಯೋನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ಪಾಪು ಮತ್ತು ಹಸ್ಬೆಂಡ್ ಕಬರ್ಡು. ತುಂಬ ಅಂದರೆ ತುಂಬ ದಿನ ಆಗಿದೆ, ನಾನು ಕ್ಲೀನೇ ಮಾಡಿಲ್ಲ. ಇಂಡಿಯಾಗೆ ಹೋಗಿ ಬಂದಾದ್ಮೇಲೆ ಇದು ಇದೇ ಥರ ಇದೆ. ಸೊ ಹಂಗಾಗಿ ಇವತ್ತಿನ ವ್ಲಾಗಲ್ಲಿ ನಾನು ಪಾಪು ಕಬರ್ಡು, ನನ್ನ ಕಬರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಆ್ಯಂಡ್ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆ ಮಾಡಿದ್ದು. ಸೊ ಹಬ್ಬಕ್ಕೂ ಕೂಡ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ರೆಕಾರ್ಡ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ಫಸ್ಟು ಇದು ಕಬರ್ಡ್ ಈ ಥರ ಇದೆ. ಸೊ ಇವಾಗ ನಾನು ಎಲ್ಲದನ್ನು ಹೊರಗಡೆ ತಗೊಂಡ್ಬಿಟ್ಟು, ಬಟ್ಟೆ ಎಲ್ಲ ಹೊರಗಡೆ ತೆಗೆದು ಕಬರ್ಡಿನ ಒಂದು ಶೆಲ್ಫ್ ಏನಿರುತ್ತೆ ಅದಕ್ಕೆ ಸ್ಪ್ರೇ ಮಾಡ್ಕೊಬಿಟ್ಟು ನೀಟಾಗಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸ್ಪ್ರೇ ಬೇಕಂದ್ರೂ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕೊಲಿನ್ ಸ್ಪ್ರೇ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಲಿಪ್ಸ್ಟಿಕ್ಕು ಅದು ಇದು ಎಲ್ಲ ಹಚ್ತೀವಿ, ಮೇಕಪ್ ಎಲ್ಲ ಮಾಡ್ತೀವಿ. ಅದಾದ್ಮೇಲೆ ಕಬರ್ಡಿಂದು ಏನು ಶೆಲ್ಫ್ ಇರುತ್ತೆ ಅದನ್ನೆಲ್ಲ ಮುಟ್ಟಿರ್ತೀವಿ, ಆ ಕಲೆ ಎಲ್ಲ ಹಂಗೆ ಇರುತ್ತೆ. ಸೊ ಹಂಗಾಗಿ ಆ ಕಲೆನೂ ತೆಗಿಯೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ನಾನು ಬಟ್ಟೆಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಪಾಪು ಬಟ್ಟೆನೇ ತುಂಬ ಜಾಸ್ತಿ ಇರೋದು. ಅವಳು ಚಿಕ್ಕ ವಯಸ್ಸಿಂದನೂ ನಾವು ಏನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಎಲ್ಲ ಕೂಡ ಹಂಗೆ ಇದೆ. ನಾನು ಯಾರಿಗೂ ಕೊಟ್ಟು ಇಲ್ಲ, ಮತ್ತು ಡೊನೇಟ್ ಮಾಡೋದಕ್ಕೆ ಕೂಡ ಬೇಜಾರಾಗತ್ತೆ ಆ ಬಟ್ಟೆಗಳನ್ನ. ಯಾಕೆ ಅಂದರೆ ಪಾಪು ಬಟ್ಟೆಗಳು ಯಾವುದನ್ನು ಕೊಡೋಕ್ಕೆ ನನಗೆ ಇಷ್ಟ ಇಲ್ಲ. ಏನೋ ಒಂದೊಂದರಲ್ಲೂ ಒಂದೊಂದು ಮೆಮೊರೀಸ್ ಕ್ಯಾರಿ ಮಾಡಿದ್ದಾಳೆ ಅವಳು. ಸೊ ಹಂಗಾಗಿ ಆದಷ್ಟು ಎಕ್ಸ್ಟ್ರಾ ಬಟ್ಟೆಗಳನ್ನೆಲ್ಲ ನಾನು ಬಾಕ್ಸಲ್ಲಿ ಎತ್ತಿಟ್ಟು ಡೈಲಿ ಏನು ಯೂಸ್ ಮಾಡ್ತಾಳೆ ಮತ್ತು ಪಾರ್ಟಿ ವೇರು ಮತ್ತು ಸ್ಕೂಲ್ ಯೂನಿಫಾರ್ಮ್ ಅದನ್ನು ಮಾತ್ರ ಕಬರ್ಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸೊ ಕ್ಲೀನ್ ಮಾಡಿ ಆದಮೇಲೆ ಎಲ್ಲದನ್ನು ಒಂದ್ಸರಿ ಫೋಲ್ಡ್ ಮಾಡಿಬಿಟ್ಟು ಈ ಥರ ಎಲ್ಲ ಹ್ಯಾಂಗ್ ಮಾಡಿ ಫೋಲ್ಡ್ ಮಾಡಿ ಇಟ್ಟಿರೋ ಬಟ್ಟೆಗಳೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ಮತ್ತು ಅವಳ ಫ್ರಾಕ್ ಮತ್ತು ಏನು ಪ್ರಿನ್ಸಸ್ ಡ್ರೆಸ್ ಅದೆಲ್ಲ ಇದೆ, ಅದನ್ನೆಲ್ಲ ಹ್ಯಾಂಗ್ ಮಾಡಿ ಎತ್ತಿಟ್ಟಿದ್ದೀನಿ. ಇದು ಬಂದು ಹಸ್ಬೆಂಡ್ ಕಬರ್ಡು. ಹಸ್ಬೆಂಡು ಅಷ್ಟೇ, ಆಫೀಸ್ಗೆ ಏನಾದರೂ ಬಟ್ಟೆ ತೆಗಿಯೋಕ್ಕೆ ಅವ್ರು ಕೈ ಹಾಕ್ಬಿಟ್ರು ಅಂದರೆ ಎಲ್ಲ ಬಟ್ಟೆಗಳು ಒಂದು ಸರಿ ಎಳೆದು ಕೆಳಗಡೆ ಬಿಟ್ಬಿಡ್ತಾರೆ. ಸೊ ಆವಾಗ ಅದೆಲ್ಲ ಮೆಸ್ಸಪ್ ಥರ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ಅವ್ರದ್ದು ಕಬರ್ಡ್ ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಇನ್ನು ಕೆಳಗಡೆ ಇರೋದೆಲ್ಲ ಬೆಡ್ಶೀಟ್ಗಳು, ಎಕ್ಸ್ಟ್ರಾ ಬೆಡ್ಶೀಟ್ಗಳು ಮತ್ತು ನಮ್ಮ ಟ್ರಾವೆಲ್ ಆಕ್ಸೆಸರೀಸ್ ಏನೇನಿರುತ್ತೆ ಅದನ್ನೆಲ್ಲ ನಾನು ಫೋಲ್ಡ್ ಮಾಡಿಬಿಟ್ಟು ಕೆಳಗಡೆನೆ ಜಿಪ್ ಲಾಕಲ್ಲಿ ಹೇರ್ ಎಲ್ಲ ತೆಗೆದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ಇವಾಗ ಅಟ್ ಪ್ರೆಸೆಂಟ್ ಅವಳಿಗೆ ಡೈಲಿ ಏನು ಯೂಸ್ ಮಾಡ್ತಾಳೆ ಮತ್ತು ಹೊರಗಡೆ ಹಾಕೊಂಡು ಹೋಗೋಕೆ ಏನೇನು ಬಟ್ಟೆಗಳಿದ್ದಾವೆ ಅದನ್ನು ಮಾತ್ರ ನಾನು ಕಬರ್ಡಲ್ಲಿ ಈ ಥರ ಸೆಟಪ್ ಮಾಡಿ ಇಟ್ಟಿದ್ದೀನಿ. ಮೇಲ್ಗಡೆ ಬಂದ್ಬಿಟ್ಟು ಪಾಪುದು, ಇದೆಲ್ಲ ಬಟ್ಟೆ ಪಾಪುದು. ಕೆಳಗಡೆ ಬಂದು ಮಿಡಲಲ್ಲಿರುವಂಥದ್ದು ಹಸ್ಬೆಂಡ್ ಬಟ್ಟೆ ಮತ್ತು ಟವಲ್ಗಳು. ಇನ್ನು ನೆಕ್ಸ್ಟು ಬಂದು ಇದು ನನ್ನ ಕಬರ್ಡು. ಸೊ ನನ್ನ ಕಬರ್ಡಲ್ಲಿ ಸೀರೆಗಳು ಒಂದಷ್ಟು, ಮತ್ತು ನಾನು ಏನೇನು ವೇರ್ ಮಾಡ್ತೀನಿ daily wear, western wear, Indian wear ಎಲ್ಲ ಇದರಲ್ಲೇ ಇದೆ. ಜೊತೆಯಲ್ಲಿ ನಾನೇನೇನು ಮೇಕಪ್ ಐಟಮ್ಸು ಯೂಸ್ ಮಾಡ್ತೀನಿ ಅದನ್ನು ಕೂಡ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಿಡಲು ನಾನು ಡೈಲಿ ಯೂಸ್ ಮಾಡ್ತೀನಲ್ಲ ಆ ಬಟ್ಟೆ, ಟವಲ್ಲು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ.
ಇನ್ನು ಮಿಡಲ್ಲ ನಾನು ಪೌಡ್ರ್ ಸೆಕ್ಷನ್ ಥರ ಮಾಡ್ಕೊಂಡಿದ್ದೀನಿ. ಕ್ರೀಮು, ಮಾಯ್ಶ್ಚರೈಸರು ಅದೆಲ್ಲ ಏನು ಬೇಕೋ ಅದು ಇಟ್ಕೊಳ್ಳೋಕ್ಕೆ. ಇನ್ನು ಮಿಡಲಲ್ಲೇ ನಾನು ಒಂದು ಪಾಪುದು ಡ್ರಾಯರ್ ಥರ ಕೊಟ್ಟಿದ್ದಾರೆ, ಎರಡು ಡ್ರಾಯರು. ಸೊ ಅದರಲ್ಲಿ ಅವ್ರ ಹೇರ್ ಬ್ಯಾಂಡು, ಸನ್ಸ್ಕ್ರೀಮು, ಅದು ಇದು, ಆಮೇಲೆ ಸನ್ ಗ್ಲಾಸಸ್ಸು ಏನೇನೋ ಇಟ್ಕೊಂಡಿದ್ದಾಳೆ. ಎಲ್ಲ ಮೆಸ್ಅಪ್ ಥರ ಆಗಿದೆ. ಸೊ ಅವಳದು ಮೇಕಪ್ ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಿದ್ದೀನಿ. ಯೂಶ್ವಲಿ ನಾನು ಅವಳಿಗೆ ಮೇಕಪ್ ಮಾಡೋದಕ್ಕೆಲ್ಲ ಬಿಡಲ್ಲ, ಬಟ್ ಆದರೆ ಅವಳು ನಾನು ಪರ್ಚೇಸ್ ಮಾಡುವಾಗೆ ತೊಗೊಂಬಂದ್ಬಿಡ್ತಾಳೆ. ಅವಳೇನು ಯೂಸ್ ಮಾಡಲ್ಲ, ಸುಮ್ಮನೆ ಕ್ರೇಜಿಗೆ ಇಟ್ಕೊಂಡಿದ್ದಾಳೆ. ಸೊ ಅವಳ ಕಬೋರ್ಡು ಈ ಥರ ರೆಡಿಯಾಗಿದೆ. ಅವಳದು ಹೇರ್ ಬ್ಯಾಂಡು, ಆಮೇಲೆ ಅವಳ ಬೌಸ್ಗೆ ಹೇರ್ ಬೌಸ್ ಎಲ್ಲ ಏನೇನಿದೆ, ಅವಳದು ಸನ್ ಗ್ಲಾಸಸ್ಸು, ಸೊ ಅವಳದು ಸನ್ ಗ್ಲಾಸಸ್ಸು, ಪೌಡರು, ಲಿಪ್ ಶೈನರು, ಆಮೇಲೆ ಹೇರ್ ಬೌಸ್ಗಳು, ಹೇರ್ ಬ್ಯಾಂಡ್ಗಳು, ಪರ್ಫ್ಯೂಮು, ಮತ್ತು ಮಸ್ಕಿಟೋದು ಏನು ಅವಳು ಕ್ರೀಮ್ ಯೂಸ್ ಮಾಡ್ತಾಳೆ, ಸನ್ಸ್ಕ್ರೀಮು ಎಲ್ಲದನ್ನು ಕೂಡ ನೀಟಾಗಿ ಸೆಟಪ್ ಮಾಡಿ ಎತ್ತಿಟ್ಟಿದ್ದೀನಿ. ಹೆಣ್ಮಕ್ಳಿದ್ರೆ ಮನೆ ಹಿಂಗೇನೆ, ಅವ್ರಿಗೆ ಎಷ್ಟು ತಂದರೂ ಸಮಾಧಾನ ಇರಲ್ಲ. ತುಂಬ ಅಂದರೆ ತುಂಬ ಪರ್ಚೇಸ್ ಮಾಡ್ತಾನೆ ಇರ್ತಾರೆ. ಸೊ ನೋಡ್ಬೋದು ನಮ್ಮ ಮನೇಲೆ ಎಷ್ಟೊಂದು ಬಟ್ಟೆಗಳು, ಹೇರ್ ಬ್ಯಾಂಡ್ಗಳು, ಅವಳದು ಮೇಕಪ್ ಐಟಮ್ಸ್ ಎಲ್ಲ ಇದೆ ಅಂತ ಹೇಳಿ. ಸೊ ಇದು ಬಂದು ನನ್ನ ಒಂದು ಕಬೋರ್ಡು, ಇನ್ನೊಂದು ಬಂದು ಪಾಪು ಕಬೋರ್ಡು, ಪಾಪುದು ಹಸ್ಬೆಂಡು. ಆದಷ್ಟು ಮನೇಲಿ ಜಾಸ್ತಿ ಬಟ್ಟೆ ಇಡಬೇಡಿ. ಇನ್ ಕೇಸ್ ಏನಾದರೂ ತೊಗೊಳ್ತೀನಿ ಅಂದರೆ ನನ್ನ ಸಜೆಷನು ಗೋಲ್ಡು ಅದು ಇದನ್ನು ಪರ್ಚೇಸ್ ಮಾಡಿ ಎತ್ತಿಟ್ಕೊಳ್ಳಿ. Because ಬಟ್ಟೆಗೆ ನಾವು ಎಷ್ಟು ಹಾಕಿದ್ರು ವೇಸ್ಟೇನೆ. ಸುಮ್ಮನೆ ಕಬಾರ್ಡ್ಗಳು, ಮನೇಲಿರೋ ಜಾಗಗಳಿಗೆ ಬಟ್ಟೆಗಳನ್ನ ತಂದು ತುಂಬ್ದಂಗಾಗುತ್ತೆ. ಎಷ್ಟು ಬೇಕೋ ಅಷ್ಟೇ, ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ಬಟ್ಟೆ ಇಟ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ಬಟ್ಟೆ ಇಡೋಕೆ ಹೋಗಬೇಡಿ. ನಾವಂತೂ ಯಾವಾಗಲೂ ಬಟ್ಟೆ ಪರ್ಚೇಸ್ ಮಾಡಿ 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 ಕಬೋರ್ಡ್ ಫುಲ್ ಬಟ್ಟೆ ಆಗಿದೆ. ಇನ್ನು ನಾನು ಡೊನೇಟ್ ಮಾಡೋಕ್ಕೆ ಅಂತ ಎತ್ತಿಟ್ಟಿರೋ ಬಟ್ಟೆಗಳೇ 2-3 ಬಾಕ್ಸ್ ಏನೋ ಇದೆ, ಯಾರಿಗೆ ಕೊಡಬೇಕು ಅಂತಲೇ ಗೊತ್ತಿಲ್ಲ. ಸೊ ಈ ಥರ ಆಗ್ಬಿಡುತ್ತೆ ಜಾಸ್ತಿ ಬಟ್ಟೆಗಳನ್ನೆಲ್ಲ ನಾವು ತುಂಬಿಟ್ಕೊಳ್ತಾ ಇದ್ರೆ. ನಿಮಗೇನಾದರೂ ಡೊನೇಟ್ ಮಾಡೋದಕ್ಕೆ ಅವಕಾಶ ಇದ್ದರೆ ದಯವಿಟ್ಟು ನಿಮ್ಮ ಹಳೆಯ ಬಟ್ಟೆಗಳನ್ನ ಡೊನೇಟ್ ಮಾಡಿ. ಸೊ ನಾನು ಕೂಡ ಹುಡುಕ್ತಾ ಇದ್ದೀನಿ ಯಾರಿಗೆ ಕೊಡಬೇಕು ಏನು ಅಂತ ಹೇಳಿ. ಇದು ಬಂದು ಪಾಪು ಬಟ್ಟೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು ಗೈಸ್. ನಾನೆಲ್ಲ ಕ್ಲೀನ್ ಮಾಡಿದ್ದು ಆಯಿತು, ಇವತ್ತಿನ ರೆಸಿಪಿನೂ ತೋರಿಸಿದ್ದೀನಿ. ಇವತ್ತಿನ ವ್ಲಾಗು ಇದಾಗಿತ್ತು. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until that keep watching Nishu's Kannada vlogs. Thank you for watching.